ಬಹುಶಃ ಇದರ ಯಶಸ್ವಿ ದೇಶವ್ಯಾಪ್ತಿ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಈ ಸರಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಇಡೀ ಪೊಲೀಸಿನ ಮುಖ್ಯಸ್ಥರು, ಕ್ಯಾಪ್ಟನ್ ಆಗಿರ್ತಕ್ಕಂಥ ಮಾನ್ಯ ಡಾಕ್ಟರ್ ಸಲೀಂ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಇಡೀ ಬೆಂಗಳೂರಿನ ಎಲ್ಲ ಭಾಗಕ್ಕೆ, ಇಡೀ ರಾಜ್ಯಕ್ಕೆ ಈ ಕಾರ್ಯಕ್ರಮದ ಪರಿಚಯವನ್ನ ಮಾಡೋದಕ್ಕೆ ಅವಕಾಶ ಮಾಡಿ ಇವತ್ತು ನಮ್ಮೊಂದಿಗೆ ಇರ್ತಕ್ಕಂಥ ತಮ್ಮೆಲ್ಲರ ಅಚ್ಚುಮೆಚ್ಚಿನ ಕ್ರಿಯಾಶೀಲ ಶಾಸಕರಾಗಿರ್ತಕ್ಕಂಥ ಪ್ರಿಯಾ ಕೃಷ್ಣ ಅವರೇ, ಬೆಂಗಳೂರು ಮಹಾನಗರ ಪಾಲಿಕೆಯ ಮುಖ್ಯಸ್ಥರು ಮತ್ತು ಅನೇಕ ಸವಾಲುಗಳನ್ನ ಇವತ್ತು ತಮ್ಮ ಮುಂದೆ ಇಟ್ಕೊಂಡು ಕೂತಿದ್ದಾರೆ ಸನ್ಮಾನ್ಯ ಮಹೇಶ್ವರ ಅವರೇ, ಅದೇ ರೀತಿ ಬೆಂಗಳೂರಿನ ಆಯುಕ್ತರು ದಿನನಿತ್ಯ ಬೆಂಗಳೂರು ನಗರ ಶಾಂತಿಯಿಂದ ಇರಬೇಕು, ಎಲ್ಲರಿಗೂ ಒಂದು ರೀತಿಯಲ್ಲಿ ನಿರ್ಭಯವಾದ ವಾತಾವರಣ ಇರಬೇಕು ಅಂತ ಹೇಳಿ ಶ್ರಮಿಸ್ತಾ ಇರ್ತಕ್ಕಂಥ ಮಾನ್ಯ ಸೀಮಂತ್ ಕುಮಾರ್ ಅವರೇ, ಇಲ್ಲಿನ ಎಲ್ಲ ಹಿರಿಯ ಕಿರಿಯ ಪೊಲೀಸ್ ಅಧಿಕಾರಿಗಳೇ, ವಿಶೇಷವಾಗಿ ಎಲ್ಲ ನಮ್ಮ ಇಡೀ ಬೆಂಗಳೂರು ನಗರದಿಂದ ಬಂದಿರತಕ್ಕಂಥ ಎಲ್ಲ DCPಗಳು ಮತ್ತು ಎಲ್ಲ ಅಡಿಷನಲ್ CPಗಳು, ಜಾಯಿಂಟ್ CPಗಳು ಮತ್ತು ಎಲ್ಲ ಅಧಿಕಾರಿಗಳು, ವಿಶೇಷವಾಗಿ ಇಲ್ಲಿನ DCP, ಈ ಭಾಗದ DCP Girish ಅವರು, ಎಲ್ಲ ಅಧಿಕಾರಿ ಸ್ನೇಹಿತರೆ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳೇ, ತಾಯಂದಿರೇ, ವಿಶೇಷವಾಗಿ ಮಾಧ್ಯಮದ ಸ್ನೇಹಿತರೆ, ಇವತ್ತು ನಮ್ಮ ಪ್ರಿಯಾ ಕೃಷ್ಣ ಅವರ ಹೇಳಿದಾಗೆ.
ನಾನು, ನಮ್ಮ ಕಾರ್ಯಕರ್ತರು ಪ್ರತಿಯೊಬ್ಬರು ಮನೆ ಮನೆಗೆ ಹೋಗಿ ಕಾಂಗ್ರೆಸ್ಸಿನ ಬದ್ಧತೆಯ ಬಗ್ಗೆ, ಕಾಂಗ್ರೆಸ್ಸಿನ ಕಾರ್ಯಕ್ರಮಗಳ ಬಗ್ಗೆ ಅವರು ಪರಿಚಯ ಮಾಡಿದರು. ಅದೇ ರೀತಿ ನನಗೆ ಎಲ್ಲೋ ಒಂದು ಕಡೆ ನಮ್ಮ ಪೊಲೀಸ್ನವರು ಜನಸ್ನೇಹಿ ಆಗಬೇಕು, ಜನಸಮುದಾಯ ನಮ್ಮನ್ನ ಭಯದಿಂದ ನೋಡಬಾರ್ದು, ಒಬ್ಬ ಸಹೋದರನ ಭಾವನೆಯಿಂದ, ಸಹೋದರಿಯ ಭಾವನೆಯಿಂದ ಪೊಲೀಸ್ ಇಲಾಖೆಯನ್ನ, ಪೊಲೀಸ್ ವ್ಯಕ್ತಿಯನ್ನ ನೋಡಬೇಕು. ಅದಕ್ಕಾಗಿ ಏನ್ ಮಾಡ್ಬೋದು ಅಂತ ಹೇಳಿ ಯೋಚನೆ ಮಾಡುವಾಗ ಅನೇಕ ಕಾರ್ಯಕ್ರಮಗಳ ಹಿಂದೆಲ್ಲ ಮಾಡಿದ್ದೇವೆ. ಆದ್ರೆ ನನಗನ್ಸಿದ್ದು, ನಾವೇ ಜನರ ಮನೆ ಬಾಗಿಲಿಗೆ ಹೋಗೋಣ, ಅವರ ಪರಿಚಯ ಮಾಡಿಕೊಳ್ಳೋಣ, ಅವರ ಜೊತೆ ಸಂಭಾಷಣೆ ಮಾಡೋಣ, ಅವರ ಕಷ್ಟ ಸುಖಗಳನ್ನ ಆಲಿಸೋಣ. ಆಗ ನಮಗೂ ಅವ್ರಿಗೂ ಎಲ್ಲೋ ಒಂದು ಬಾಂಧವ್ಯ ಬೆಳೆಯುತ್ತೆ ಅಂತ ಹೇಳಿ ನಾನು ಇದನ್ನ ಯೋಚನೆ ಮಾಡಿದೆ. ಆನಂತರ ನನಗೆ ಅನ್ನಿಸ್ತು, ಇದರಿಂದ ಬಹಳ ಉಪಯುಕ್ತ ಆಗ್ತದೆ ಅಂತೇಳಿ. ಪ್ರತಿ ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಿ ನಮ್ಮವರು ಪ್ರತಿನಿತ್ಯ ಬೀಟ್ ಹೋಗ್ತಾರೆ. ಆ ಬೀಟ್ ಹೋಗುವಾಗ ಯಾವ ಮನೆಯಲ್ಲಿ ಯಾರಿದ್ದಾರೆ, ಯಾವ ಮನೆಗೆ ಯಾರು ಬಾಡಿಗೆ ಬಂದಿದ್ದಾರೆ, ಹೊಸದಾಗಿ ಬಂದಿದ್ದಾರಾ ಅಥವಾ ಬಹಳ ವರ್ಷಗಳಿಂದ ಇದ್ದಾರಾ, ಅವ್ರೇನ್ ಭಾಷೆ ಮಾತಾಡ್ತಾರೆ, ಅವ್ರು ಏನ್ ಕೆಲಸ ಮಾಡ್ತಾರೆ, ಅವ್ರ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಅವರೆಲ್ಲ ಏನ್ ಕೆಲಸ ಮಾಡ್ತಾರೆ, ಈ ರೀತಿ ಮಾಹಿತಿಗಳನ್ನ ಕಲೆ ಹಾಕಿದ್ರೆ ಅನೇಕ ರೀತಿಯಲ್ಲಿ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಇಡೀ ಬೆಂಗಳೂರು ನಗರದ ಡೇಟಾ ಬ್ಯಾಂಕ್ ನಮ್ಮ ಹತ್ರ ಇರುತ್ತೆ. ಅದನ್ನ ಯಾವುದೇ ಸಂದರ್ಭದಲ್ಲೂ ನಾವು ಉಪಯೋಗ ಮಾಡ್ಕೊಳ್ಬಹುದು ಅಂತ. ನಾವು ಅವ್ರ ಮನೆಗೆ ಬಂದಂತ ಸಂದರ್ಭದಲ್ಲಿ ಅವರಿಗೆ ನಮ್ಮ ಕಷ್ಟ ಸುಖ ಹೇಳ್ಬೋದು, ನಮ್ಗೆ ಯಾರೋ ತೊಂದರೆ ಕೊಡ್ತಾ ಇದ್ದಾರೆ ಅದನ್ನ ಹೇಳ್ಬೋದು, ನಮ್ಮ ಮಕ್ಕಳಿಗೇನೋ ತೊಂದರೆ ಆಗ್ತಾ ಇದೆ ಅದು ಹೇಳ್ಬೋದು, ಯಾರೋ ಬಂದು ನಮ್ಮ ಮಗು.
ಮಗನಿಗೆ ಡ್ರಗ್ಸ್ ಸಪ್ಲೈ ಮಾಡಿ ಮನೆ ಮನೆಗೆ ಹೋಗುವಂತ ಆಗ್ತದೆ. ನಮಗೆ ಒಂದು ಪುಸ್ತಕವನ್ನ ಅವರು ಬಿಡುಗಡೆ ಮಾಡಿಸಿದ್ರು. ಆ ಪುಸ್ತಕದಲ್ಲಿ ಕೊಡಿ ಇಲ್ಲಿ. ನಮ್ಮ ಪೊಲೀಸ್ನವರು ನಿಮ್ಮ ಮನೆಗೆ ಬಂದಾಗ ಈ ಪುಸ್ತಕದಲ್ಲಿ ನಿಮ್ಮ ಮನೆಯ ಡೇಟಾ ಎಲ್ಲ ಇದರಲ್ಲಿ ಎಂಟ್ರಿ ಮಾಡ್ಕೊಳ್ತಾರೆ. ಇದರಲ್ಲಿ ಇದು ಎಂಟ್ರಿ ಮಾಡೋದು ಅಷ್ಟೇ ಅಲ್ಲ, ಇದನ್ನ ಸ್ಟೇಷನ್ಗೆ ವಾಪಸ್ ತಗೊಂಡೋಗಿ ಡಿಜಿಟಲೈಸ್ ಮಾಡ್ತಾರೆ, ಕಂಪ್ಯೂಟರ್ಸ್ಗೆ ಹಾಕ್ತಾರೆ. ಆ ಡಿಜಿಟಲೈಸ್ ಆಗಿದ್ದ ಡೇಟಾನ ಒಂದು ಟ್ಯಾಬ್ಲೆಟ್ಗೆ ಮಾಡಿ ಕೊಡ್ತಾರೆ. ನಮ್ಮ ಬೀಟ್ ಪೊಲೀಸ್ ಯಾರಿದ್ದಾರೆ, ಆ ಬೀಟ್ ಪೊಲೀಸ್ಗೆ ಆ ಟ್ಯಾಬ್ಲೆಟ್ ಅನ್ನ ನಾವು ಅವ್ರ ಕೈಗೆ ಕೊಡ್ತೇವೆ. ಆ ಏರಿಯಾಗೆ ಹೋಗುವಾಗ ಅವ್ರ ಕೈನಲ್ಲಿ ಪುಸ್ತಕ ಹಿಡ್ಕೊಂಡು ಹೋದಂಗೆ ಆ ಟ್ಯಾಬ್ಲೆಟ್ ಅನ್ನ ಇಟ್ಕೊಂಡು ಹೋಗ್ತಾರೆ. ಅಂದ್ರೆ ಅವರಿಗೆ ಆ ಏರಿಯಾದ ಡೇಟಾ ಅವ್ರ ಕೈನಲ್ಲಿ ಇರುತ್ತೆ. ತಕ್ಷಣ ಅವರು ಯಾವುದೇ ಬದಲಾವಣೆ ಆದ್ರೂ ಗೊತ್ತಾಗ್ತದೆ, ಅಥವಾ ಯಾರದೇ ವಿಚಾರನ ನೋಡ್ಬೇಕಂದ್ರೆ ಅವರಿಗೆ ಗೊತ್ತಾಗುತ್ತೆ ಯಾವ ಮನೆಯಲ್ಲಿ ಯಾರಿದ್ದಾರೆ. ಕೆಲವು ಸಂದರ್ಭದಲ್ಲಿ ಯಾರೋ VIPಗಳಿರ್ತಾರೆ, ಅವರಿಗೆ ರಕ್ಷಣೆ ಬೇಕಾಗ್ತದೆ. ಕೆಲವು ಸಂದರ್ಭದಲ್ಲಿ ಚಲನಚಿತ್ರ ನಟರಿರ್ತಾರೆ, ಅವರನ್ನ ರಕ್ಷಣೆ ಮಾಡ್ಬೇಕಾಗತ್ತೆ. ಕೆಲವು ಸಂದರ್ಭದಲ್ಲಿ ನಮ್ಮ ಸಾಹಿತಿಗಳು ಇರ್ತಾರೆ. ಇವರೆಲ್ಲ ಸಾಫ್ಟ್ ಟಾರ್ಗೆಟ್ಸ್. ಚಲನಚಿತ್ರ ನಟರಿರ್ಬೋದು, ರಾಜಕಾರಣಿಗಳಿರ್ಬೋದು, ಸಾಹಿತಿಗಳಿರ್ಬೋದು, ಯಾರ್ಯಾರು ಬಿಸ್ನೆಸ್, ದೊಡ್ಡ ದೊಡ್ಡ ಬಿಸ್ನೆಸ್ಸಿನ ಮನೆ ಇರ್ಬೋದು. ಅವರು ಅಪರಾಧ ಮಾಡೋರಿಗೆ, ಕ್ರಿಮಿನಲ್ಸಿಗೆ ಒಂದು ರೀತಿಯಲ್ಲಿ ಸಾಫ್ಟ್ ಟಾರ್ಗೆಟ್ ಇರ್ತಾರೆ. ಅದನ್ನು ನಾವು ನೋಡೋದಕ್ಕೆ, ರಕ್ಷಣೆ ಮಾಡೋದಕ್ಕೆ, ಮಾನಿಟರ್ ಮಾಡೋದಕ್ಕೆ ಇದು ಅನುಕೂಲ ಆಗುತ್ತೆ ಅಂತ ಹೇಳಿ ನನಗೆ ಅನ್ಸುತ್ತೆ. ಹಾಗಾಗಿ ಇವತ್ತು ಈ ಒಂದು ಕಾರ್ಯಕ್ರಮ ನನಗೆ ವಿಶ್ವಾಸ ಇದೆ, ನಮ್ಮ ಇಲಾಖೆ ಒಂದು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಕ್ಕಂಥ ಇಲಾಖೆ. ನಾವು ನೇರವಾಗಿ ಮಾನವೀಯತೆಯಿಂದ ಮಾನವರನ್ನ ಸಂಪರ್ಕ ಮಾಡೋದ್ರಿಂದ, ಆ ಭಾವನೆಯನ್ನ ಬೆಳೆಸ್ಕೊಳ್ಳೋದ್ರಿಂದ ನಮ್ಮ ಇಲಾಖೆಗೆ ಇನ್ನೂ ಹೆಚ್ಚು ಗೌರವ ಬರುತ್ತೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮ ಯಶಸ್ಸಾಗ್ಲಿ ಅಂತ ಹೇಳಿ ನಾನು ಭಾವಿಸ್ತೇನೆ. ಮತ್ತು ಕೆಲವು ಬದಲಾವಣೆಗಳನ್ನು ಇತ್ತೀಚೆಗೆ ನಾವು ಯೋಚನೆ ಮಾಡಿದ್ದೇವೆ. ಈಗಾಗಲೇ ದಾರಿನಲ್ಲಿ ನಾವು ರಸ್ತೆ ಮಾಡ್ತೇವೆ. ಆ ರಸ್ತೆ ಮಾಡಿದ್ರೆ ಈ ಭಾಗದಲ್ಲಿ ಒಂದು ವೆಹಿಕಲ್ ನಿಂತ್ಕೊಳ್ಳುತ್ತೆ, ಈ ಭಾಗದಲ್ಲಿ ಒಂದು ನಿಂತ್ಕೊಳ್ಳುತ್ತೆ. ನಾವು ರಸ್ತೆ ಮಾಡಿರೋದು ನಿಮಗೆ ವೆಹಿಕಲ್ ನಿಲ್ಸೋದಕ್ಕಲ್ಲ, ನಾವು ಸುಲಭನಾಗಿ ಓಡಾಡ್ಬೇಕು ಅಂತ ಹೇಳಿ ನಾವು ರಸ್ತೆ ಮಾಡಿದ್ದೇವೆ, ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ. ಎಲ್ಲಿಯಾದ್ರೂ ನೋಡಿ, ಇಲ್ಲ ಒಂದ್ ಕಡೆ ಟ್ರಾಫಿಕ್ ವೆಹಿಕಲ್ಸ್ ನಿಲ್ಸಿರ್ತಾರೆ, ಇಲ್ಲ ಇನ್ ಎರಡೂ ಕಡೆ ನಿಲ್ಸಿರ್ತಾರೆ. ಮಧ್ಯದಲ್ಲಿ ಹೋಗೋದಕ್ಕೆ ಒಂದಿಷ್ಟೇ ಜಾಗ ಇರುತ್ತೆ. ಅದು ಏನಾದ್ರು ಸ್ವಲ್ಪ ಈ ಕಡೆ ಆ ಕಡೆ ಮಾಡಿದ್ರೆ ಮಿರರ್ ಟಚ್ ಆಗುತ್ತೆ, ಇನ್ನೊಂದು ಟಚ್ ಆಗುತ್ತೆ, ಅದಕ್ಕೊಂದು ದೊಡ್ಡ ಜಗಳ ಆಗುತ್ತೆ, ಅದಕ್ಕೆ ಏನೋ ಚಾಕು ಚೂರಿ ತೆಗಿತಾನೆ. ಇಂಥದ್ದೆಲ್ಲ ದಿನನಿತ್ಯ ನೋಡ್ತೀವಿ. ಅದಕ್ಕಾಗಿ ನಾವು ಮತ್ತೆ ಈ ಟೋಯಿಂಗ್ ಸಿಸ್ಟಮ್ ಅನ್ನ ವಾಪಸ್ ತರ್ತಾ ಇದ್ದೇವೆ. ಯಾರು ವೆಹಿಕಲ್ಸ್ ಅನ್ನ ಪಾರ್ಕಿಂಗ್ ಮಾಡೋದಕ್ಕೆ ಜಾಗ ಇಲ್ಲ ಅಂತೇಳಿ ಬೋರ್ಡ್ಗಳು ಹಾಕಿ ನೋ ಪಾರ್ಕಿಂಗ್ ಅಂತ ಹಾಕಿರ್ತಾರೆ. ಅಲ್ಲಿ ನಿಲ್ಸಿದ್ರೆ ನಮ್ಮ ಟೋ ಮಾಡೋರು, ನಾವು ಈ ಬಾರಿ ನಾವು ಕಾಂಟ್ರಾಕ್ಟ್ ಕೊಡೋದಿಲ್ಲ, ನಮ್ಮ ಇಲಾಖೆಯವರೇನೆ ಅದನ್ನ ನಡೆಸ್ತಾರೆ. ಪೊಲೀಸ್ನವರೇನೆ ಟೋಯಿಂಗ್ ಸಿಸ್ಟಮ್, ಟೋಯಿಂಗ್ ವೆಹಿಕಲ್ಸ್ ಅನ್ನ ತೆಗೆದುಕೊಂಡು ಅದನ್ನ ಆ ಯಾವ ವೆಹಿಕಲ್ ಅಲ್ಲಿ ನಿಂತಿರುತ್ತೆ ಅದನ್ನ ಎತ್ಕೊಂಡು ಹೋಗೋ ಕೆಲಸ ಮಾಡ್ತಾರೆ. ಈಗ ತಾನೇ ನನಗೆ ಮಹೇಶ್ವರ ರಾವ್ ಹೇಳಿದ್ರು, thank you so much. ಯಾಕೆಂದ್ರೆ ಕಾರ್ಪೊರೇಷನ್ ಕೂಡ ನಾವು ವೆಹಿಕಲ್ಸ್ ಅನ್ನ ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಮಹೇಶ್ವರ ರಾವ್ ಹೇಳಿದ್ರು. ಯಾಕೆಂದ್ರೆ ಅವ್ರಿಗೆ ಗೊತ್ತಿದೆ, ಒಬ್ಬ ಕಾರ್ಪೊರೇಷನ್ ಕಮಿಷನರ್ ಆಗಿ ಯಾವ ಸಮಸ್ಯೆ ನಮ್ಗೆ ಬರ್ತಾ ಇದೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಅದಕ್ಕಾಗಿ ಈ ಏನು ಟ್ರಾಫಿಕ್ ಅನ್ನ ನಾವು ರೆಗ್ಯುಲೇಟ್ ಮಾಡೋದಕ್ಕೆ, ಟ್ರಾಫಿಕ್ ಜಾಮ್ಗಳನ್ನ ಕಡಿಮೆ ಮಾಡೋದಕ್ಕೆ ಅಥವಾ ಆ ಸಮಸ್ಯೆಗಳನ್ನ ಕಡಿಮೆ ಮಾಡೋದಕ್ಕೆ ನಾವು ಈ ಟೋಯಿಂಗ್ ಸಿಸ್ಟಮ್ ಅನ್ನ ಮತ್ತೆ ರೀಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ. ಮತ್ತು ಈಗಾಗಲೇ ನಾನು ಹೇಳಿದೆ, ಯಾವ ಆ ಚಿತ್ರದಲ್ಲಿ ನೋಡಿದ್ರಿ, ವಿಡಿಯೋ ಹಾಕಿದ್ರು, ಯಾವ ರೀತಿ ಹೆಣ್ಮಕ್ಳನ್ನ ಹ್ಯಾರಾಸ್ ಮಾಡ್ತಾರೆ, ಅವ್ರಿಗೆ ತೊಂದರೆ ಆಗುತ್ತೆ. ಆ ಸಂದರ್ಭದಲ್ಲಿ ನಮ್ಮ ಪೊಲೀಸ್ನವರು ಯಾವ ರೀತಿ ರಕ್ಷಣೆ ಮಾಡ್ಬೇಕು ಅನ್ನೋದನ್ನ ನಿಮಗೆ ಒಂದಿಷ್ಟು ವಿಡಿಯೋದಲ್ಲಿ ತೋರಿಸಿದ್ದಾರೆ. ಆದ್ರೆ ದಿನನಿತ್ಯ ಇದು ನಡೀತಾ ಇರುತ್ತೆ, ಮಹಿಳೆಯರು, ಮಕ್ಕಳು ದಿನನಿತ್ಯ ನಡೀತಾ ಇರುತ್ತೆ. ಅದನ್ನ ನಾವು ನಿಲ್ಲಿಸ್ಬೇಕು. Women safety city Bengaluru city ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ.
ನಿನ್ನೆ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ಗಾಂಧಿಯವರು ಹೇಳಿದ ಮಾತನ್ನ ಸ್ಮರಿಸ್ಕೊಂಡ್ರು ಅವರು. ಸ್ವತಂತ್ರ ನಮಗೆಲ್ಲ ಸ್ವತಂತ್ರ ಬಂದಿದೆ. ಆ ಸ್ವತಂತ್ರದ ಅರ್ಥ ಯಾವಾಗಪ್ಪ ಅಂತ ಹೇಳಿದ್ರೆ, ಒಬ್ಬ ಹೆಣ್ಮಗಳು ರಾತ್ರಿ 12 ಗಂಟೆನಲ್ಲಿ ಸರಾಗವಾಗಿ ನಡ್ಕೊಂಡು ಹೋಗ್ತಾ ಇದ್ದಾಳೆ, ಯಾವುದೇ ಭಯ ಭೀತಿ ಇಲ್ಲದೆ ಅಂದ್ರೆ ಆಗ ಸ್ವತಂತ್ರ ಬಂದಿದ್ದಕ್ಕೆ ಸಾರ್ಥಕ ಆಗುತ್ತೆ ಅನ್ನುವಂತ ಮಾತನ್ನ ಗಾಂಧೀಜಿ ಹೇಳಿದ್ರು ಅಂತ ಹೇಳಿ ನಿನ್ನೆ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು. ಹಾಗಾಗಿ ನಮ್ಮದು ಬೆಂಗಳೂರು ಸೇಫ್ ಸಿಟಿ. ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ದೊಡ್ಡ ದೊಡ್ಡ ಪಟ್ಟಣಗಳೇನಿದೆ, ಬಾಂಬೆ, ಡೆಲ್ಲಿ, ಕ್ಯಾಲ್ಕಟಾ, ಮದ್ರಾಸ್, ಇವೆಲ್ಲ ದೊಡ್ಡ ದೊಡ್ಡ ಪಟ್ಟಣಗಳು. ನಮ್ಮದು ಕೂಡ ಅದೇ ರೀತಿಯ ಆ ಹಂತಕ್ಕಿರ್ತಕ್ಕಂಥ ಬೆಂಗಳೂರು ಸಿಟಿ. ಇಲ್ಲಿ ಸೇಫ್ ಆಗಿರ್ಬೇಕು ಅಂತೇಳಿ ನಾವು ವಿಮೆನ್ ಸೇಫ್ಟಿಗೆ ಹೊಸ ಕಾರ್ಯಕ್ರಮವನ್ನೇ ಕಳೆದ 4-5 ವರ್ಷದಿಂದ ಮಾಡ್ಕೊಂಡು ಬಂದಿದ್ದೇವೆ. ಅದು ನಿರ್ಭಯ ಅಂತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಕೇಂದ್ರ ಸರ್ಕಾರ ಕೂಡ ಸಹಾಯ ಹಸ್ತವನ್ನ ಕೊಟ್ಟಿದೆ. ಆ ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ. ಅದರಲ್ಲೇ ಈಗ 30 ಕಡೆ ನಾವು ಈ ಸೇಫ್ಟಿ ಐಲ್ಯಾಂಡ್ಸ್ ಅಂತ ಹೆಣ್ಮಗಳು ಹೋಗಿ ಬಟನ್ ಹೊತ್ತಿದ್ಲಲ್ಲ, ಅದನ್ನ 30 ಕಡೆ ಸಿಟಿಯಲ್ಲಿ ಹಾಕಿದ್ದೇವೆ. ಇನ್ನು ಮುಂದಕ್ಕೆ 50 ಆಗಿದೆ, ಇನ್ನು 50 ಆಗಿದೆ. ಇನ್ನು ಮುಂದಕ್ಕೆ ಅದನ್ನ ಹೆಚ್ಚು ಮಾಡ್ತಾ ಹೋಗ್ತೇವೆ. ನಾನು ಪ್ರಿಯಾ ಕೃಷ್ಣ ಕೇಳಿದೆ, ನಿಮ್ಮ ಏರಿಯಾದಲ್ಲ ಇದೆಯಾ ಅಂತ. ಅವ್ರು ಇಲ್ಲ ಅಂದ್ರು. ಇಲ್ಲೂ ಆಗ್ಬೇಕು, ಎಲ್ಲ ಕಡೆ ಆಗ್ಬೇಕು. ಎಲ್ಲೆಲ್ಲಿ ಜನ ಓಡಾಡ್ತಾರೆ ಹೆಚ್ಚು ಜನ ಮತ್ತು ಎಲ್ಲೆಲ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಆಮೇಲೆ ಬೆಂಗಳೂರನ್ನ ಡ್ರಗ್ ಫ್ರೀ ಮಾಡಬೇಕು ಅಂತೇಳಿ ಉದ್ದೇಶ ಮಾಡಿದ್ದೇವೆ. ಈಗಾಗಲೇ ನೂರಾರು ಕೋಟಿ ರೂಪಾಯಿ ಡ್ರಗ್ಸ್ ಅನ್ನ ಪ್ರತಿನಿತ್ಯ ಹಿಡಿದು ಸುಟ್ಟಾಕ್ತಿವಿ. ಮಕ್ಕಳು ಹಾಳಾಗೋಗ್ತಾರೆ, ಅವರ ಭವಿಷ್ಯ ಹಾಳಾಗುತ್ತೆ. ಅದನ್ನ ನಾವು ಹೇಗಾದ್ರೂ ಮಾಡಿ ನಿಲ್ಲಿಸ್ಬೇಕು ಅಂತ ಹೇಳಿ ನಾವು ಪ್ರಯತ್ನ ಮಾಡ್ತೇವೆ. ಇಡೀ ಕರ್ನಾಟಕದಲ್ಲಿ ಒಂದು ದೊಡ್ಡ ಯುದ್ಧನೇ ಸಾರಿದ್ದೇವೆ ಅದ್ರ ಮೇಲೆ. ಹಾಗಾಗಿ ಇವತ್ತು ಆ ಡ್ರಗ್ಸ್ ನನಗೆ ಒಂದು ಉದಾಹರಣೆ ಹೇಳ್ತೇನೆ. ನಾನು ಈ ಮನೆ ಮನೆಗೆ ಪೊಲೀಸ್ ಹೋಗೋದ್ರಿಂದ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೇನೆ. ಒಬ್ಬ ನಮಗೆ ಪರಿಚಯ ಇರ್ತಕ್ಕಂತ ಒಬ್ಬ ತಾಯಿ ನಮ್ಮ ಮನೆಗ್ ಬಂದ್ರು. ನಮ್ಮ ಮನೆಗ್ ಬಂದು, ನೋಡಿ ನಮ್ಮ ಹುಡುಗನ್ ಮೇಲೆ ಕೇಸ್ ಹಾಕ್ಬಿಟ್ಟಿದ್ದಾರೆ, ಅವರು ಏನು ಮಾಡಿಲ್ಲ ನಮ್ಮ ಹುಡುಗ, ಅವನು BE ಓದ್ತಾ ಇದ್ದಾನೆ, ಬಹಳ ಬುದ್ಧಿವಂತ, ಅವನು ಏನು ಮಾಡಿಲ್ಲ, ಪಾಪದವನು ಅವನು ಅಂತ ಹೇಳಿ ಅವರು ಹೇಳಿದ್ರು. ಆಮೇಲೆ ಎಲ್ಲಿ ಕೇಸ್ ಹಾಕಿದ್ದಾರೆ ಅಂತ ಕೇಳಿದೆ. ಅವರು ಯಾವ್ದೋ ಒಂದು ಪೊಲೀಸ್ ಸ್ಟೇಷನ್ ಹೇಳಿದ್ರು, ಅದು ಹೆಸರು ಹೇಳೋದಿಲ್ಲ. ಆ ಪೊಲೀಸ್ ಸ್ಟೇಷನ್ಗೆ ನಾನೇ ಖುದ್ದಾಗಿ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿದೆ, ವಿಚಾರ ಏನು ಅಂತ ತಿಳ್ಕೊಳ್ಳೋಣ ಅಂತ.
ಆಗ ನೋಡಪ್ಪ ಈ ರೀತಿ ಇದೆ, ಇದ್ಯಾವುದೋ ಒಂದು ಕೇಸ್ ಏನೋ ಮಾಡಿದಿರಂತೆ, ಇದ್ರದ್ದು ಏನ್ ಸಮಾಚಾರ ಕರೆಕ್ಟಾಗಿ ಹೇಳ್ರಿ ಅಂದೆ. ಅವರು ನನಗೆ ಕರೆಕ್ಟಾಗಿ ಹೇಳಿದ್ರು, ಸರ್ ಇದು ಡ್ರಗ್ಸಿಗೆ ಸಂಬಂಧಪಟ್ಟಿದ್ದು, ಆ ಹುಡುಗ ಯಾರೋ ಒಬ್ಬನ ಹತ್ರ ಡ್ರಗ್ ಪರ್ಚೇಸ್ ಮಾಡಿದ್ದಾನೆ, ಅವನು ಬ್ಯಾಂಕಿಂದ ಅವನ ಅಕೌಂಟ್ ಇಂದ ಹಣ ಕೊಟ್ಟಿದ್ದಾನೆ ಅವನಿಗೆ, ಅದಕ್ಕಾಗಿ ನಾವು ಟ್ರ್ಯಾಕ್ ಮಾಡಿದ್ವು, ಅದು ಸಿಕ್ತು, ಅದಕ್ಕಾಗಿ ಅವನ ಮನೆ ಹತ್ರ ಹೋಗಿದ್ದು ಅಷ್ಟೇನೇನೆ. ಅವನಿಗೆ ಕಾನೂನು ಪ್ರಕಾರ ಹೇಗೆ ಕ್ರಮ ತಗೋಬೇಕು ಅದನ್ನ ಮಾಡ್ತೀವಿ ಸರ್, ಏನ್ ತೊಂದರೆ ಇಲ್ಲ ಹಾಗೆ ಅಂತ ಹೇಳಿದ್ರು. ಆ ತಾಯಿಗೆ ನಾನು ಏನ್ ಹೇಳೋದು, ನಿಮ್ಮ ಮಗ ಈ ರೀತಿ ಡ್ರಗ್ಸ್ಗೆ ಇನ್ವಾಲ್ವ್ ಆಗಿದ್ದಾನೆ ಅಂತ ನನಗೆ ಹೆಂಗ್ ಹೇಳೋದು? ಅಷ್ಟೊಂದು ವಿಶ್ವಾಸದಿಂದ ಆ ತಾಯಿ ಮಗನ ಮೇಲೆ ಅಷ್ಟೊಂದು ವಿಶ್ವಾಸ ಇಟ್ಕೊಂಡಿದ್ದಾರೆ. ನಾನೊಂದು ವಾರ ಹೇಳಲಿಲ್ಲ, ಮತ್ತೆ ಬಂದ್ರು ಅವರು. ಆಗ ಹೇಳ್ದೆ, ನೋಡಿ ಅಮ್ಮ ಹೀಗಾಗಿದೆ, ನಿಮ್ಮ ಮಗನಿಗೆ ಸ್ವಲ್ಪ ಬುದ್ಧಿ ಹೇಳ್ಬೇಕು ನೀವು, ಈ ಒಂದು ಬಾರಿ ಅವನನ್ನ ಬಿಟ್ಬಿಡ್ತೇವೆ, ಅವನಿಗೆ ವಾರ್ನಿಂಗ್ ಕೊಟ್ಟು ಬಿಡ್ತೇವೆ, ನೆಕ್ಸ್ಟ್ ಟೈಮ್ ಅವನೇನಾದ್ರೂ ಮಾಡಿದ್ರೆ ಆ ರೀತಿ ಅವನಿಗೆ ತೊಂದರೆ ಆಗುತ್ತೆ, ದಯಮಾಡಿ ಇದ್ ಮಾಡಿ. ಆಗ ಆ ಅಮ್ಮನಿಗೆ ಗೊತ್ತಾಯ್ತು ನನ್ನ ಮಗ ಹೇಗಿದ್ದಾನೆ ಅಂತೇಳಿ. ಹಾಗಾಗಿ ಇವತ್ತು ಮನೆ ಮನೆಗೆ ಪೊಲೀಸ್ ಬಂದಂತ ಸಂದರ್ಭದಲ್ಲಿ ಆ ತಾಯಿ ಹೇಳ್ಬೋದು, ನನ್ನ ಮಗನಿಗೆ ಏನ್ ರೀತಿ ತೊಂದರೆ ಆಗ್ತಾ ಇದೆ, ನನಗೆ ಒಂದು ವೇಳೆ ಗೊತ್ತಿಲ್ಲ ಅಂದ್ರೆ ಅವರು ಕಂಡುಹಿಡಿತಾರೆ, ನಮ್ಮವ್ರು ಕಂಡು ಹಿಡ್ಕೊಳ್ತಾರೆ. ಅದಕ್ಕಾಗಿ ಆ ರೀತಿ ಉದಾಹರಣೆಗಳು ಕೂಡ ಬಹಳಷ್ಟು ಇದ್ದಾವೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಂಚ್ಕೊಳ್ತೇನೆ. ಹಾಗಾಗಿ ಇವತ್ತು ಪೊಲೀಸ್ ಬೆಂಗಳೂರಿನಲ್ಲಿ ಬಹಳ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಬಹಳ ಆತ್ಮವಿಶ್ವಾಸದಿಂದ ಕೆಲಸ ಮಾಡ್ತಿದ್ದಾರೆ. ನನಗೆ ವಿಶ್ವಾಸ ಇದೆ, ಇಡೀ ದೇಶದಲ್ಲಿ ಬೆಂಗಳೂರು ಸಿಟಿ ಸೇಫ್ ಸಿಟಿ ಆಗಬೇಕು, ಯಾವ ತೊಂದರೆ ಇಲ್ದಿಲ್ದೆ. ಏನೋ ಅಲ್ಲೊಂದು ಇಲ್ಲೊಂದು ಘಟನೆ ಆಗ್ಬೋದು, ಇಲ್ಲ ಅಂತ ಹೇಳೋದಿಲ್ಲ ನಾನು, ಆದ್ರೆ ಹೆಚ್ಚಿನ ಅಂಶ ಸೇಫ್ ಸಿಟಿ ಆಗ್ತಕ್ಕಂಥದ್ದು ಆಗಬೇಕು ಅಂತೇಳಿ ನಾವೆಲ್ಲ ಉದ್ದೇಶವನ್ನ ಇಟ್ಕೊಂಡಿದ್ದೇವೆ. ಹಾಗಾಗಿ ಇವತ್ತು ಬಹಳ ಸಂತೋಷದಿಂದ ನಾನು ಈ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೇನೆ. ನಮ್ಮಲ್ಲಿ ಈಗಾಗಲೇ ಇಡೀ ರಾಜ್ಯದಲ್ಲಿ ಕಾರ್ಯಕ್ರಮ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಹಾಗಾಗಿ ನಾನು ಮೊದಲನೇದಾಗಿ ನಮ್ಮ ಕಲಬುರ್ಗಿ ಶರಣಪ್ಪನ ಹತ್ರ ಹೋಗ್ತೀನಿ. ಶರಣಪ್ಪ, ಏನ್ ಮಾಡಿದಿರಿ ರೀ? ಹಲೋ, ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ